ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Agri Startup ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇಂದು ನಾವು ಕೃಷಿಯಲ್ಲಿ ಆದಾಯಕ್ಕೆ ಮಾರ್ಗಗಳು ಎಂಬ ಪ್ರಮುಖ ವಿಷಯದ ಕುರಿತು ಮಾತನಾಡೋಣ. ಈ ದಿನದ ಮಾತುಕತೆ ರೈತ ಸ್ನೇಹಿತರಿಗೆ ತಮ್ಮ ಆದಾಯವನ್ನು ಹೇಗೆ ಹೆಚ್ಚಿಸಬಹುದು ಎಂಬುದರ ಬಗ್ಗೆ ಪ್ರೇರಣೆಯನ್ನು ನೀಡುವುದು ನನ್ನ ಉದ್ದೇಶ. ಸ್ನೇಹಿತರೆ, ನಮ್ಮ Agri Startup ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೃಷಿಯಲ್ಲಿ ಹೆಚ್ಚಿನ ಲಾಭದಾಯಕವಾಗಿ ಮಾಡುವಂಥ ಎಂಟು ಮಾರ್ಗಗಳ ಬಗ್ಗೆ ನಾನು ಇಲ್ಲಿ ನಿಮಗೆ ಹೇಳ್ತೀನಿ. ಆ ಯೋಜನೆಗಳ ಬಗ್ಗೆ ನೀವೇನಾದರೂ ಗಮನ ಇಟ್ಟು ಕೇಳಿದ್ರಂದರೆ ನಿಮ್ಮ ಕೃಷಿಯಲ್ಲಿ ಉತ್ತಮ ಆದಾಯವನ್ನು ನೀವು ಪಡ್ಕೊಳ್ಬೋದು. ಬನ್ನಿ ಸ್ನೇಹಿತರೆ, ಆ ಎಂಟು ಮಾರ್ಗಗಳು ಯಾವುವು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಬಂದ್ಬಿಟ್ಟು ಯೋಜಿತ ಕೃಷಿ, ಪ್ಲಾನಿಂಗ್ ಫಾರ್ಮಿಂಗ್. ಯೋಜಿತ ಕೃಷಿ ಅಂತಂದ್ರೆ ಏನಂದರೆ, ನಾವು ಯಾವುದೇ ಬೆಳೆಯನ್ನು ಬೆಳಿಬೇಕಾದ್ರೆ ಮೊದಲು ನಾವು ಪ್ಲ್ಯಾನ್ ಮಾಡಿರಬೇಕು. ನಾವು ಪ್ಲ್ಯಾನ್ ಮಾಡದೆ ಯಾವುದೇ ಕೃಷಿಯನ್ನು ಮಾಡೋದಕ್ಕೆ ಹೋದರೆ ನಮಗೆ ಲಾಸ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವ ಸೀಸನಲ್ಲಿ ಯಾವ ಬೆಳೆಯನ್ನು ಬೆಳಿಬೇಕು, ಮಾರುಕಟ್ಟೆಯಲ್ಲಿ ಈಗ ಯಾವ ಬೆಳೆಗೆ ಹೆಚ್ಚು ಬೇಡಿಕೆ ಇದೆ, ಅದನ್ನು ನಾವು ಗುರುತು ಮಾಡಿಕೊಂಡು ನಮ್ಮ ಹೊಲದಲ್ಲಿ ನಾವು ಪ್ಲ್ಯಾನ್ ಮಾಡಿಕೊಂಡು ಬೆಳೆಯನ್ನು ಬೆಳಿಬೇಕು ಸ್ನೇಹಿತರೆ. ಇನ್ನು ಎರಡನೇದು ಪಾಯಿಂಟ್ ಬಂದ್ಬಿಟ್ಟು ಶ್ರೇಣಿಬದ್ಧ ಆಯ್ಕೆ. ಅಂದರೆ ನಾವು ಒಂದೇ ಬೆಳೆ ಬೆಳೆಯೋದಕ್ಕಿಂತ ಅಂತರ ಬೇಸಾಯ, ಮಿಶ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ಇನ್ನೂ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಹೇಗೆ ಅಂತಂದರೆ, ಇವಾಗ ಒಂದು ಬೆಳೆಯನ್ನು ಹಾಕಿದರೆ ಸೊ ಮಳೆ ಹೆಚ್ಚಾಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು, ಅದಕ್ಕೆ ರೋಗ ಕೀಟಗಳು ಇರ್ತವೆ, ಮಾರುಕಟ್ಟೆ ಸಮಸ್ಯೆ ಇರುತ್ತೆ, ಹಲವಾರು ಕಾರಣಗಳಿರುತ್ತೆ. ಅದಕ್ಕೋಸ್ಕರ ಒಂದೇ ಬೆಳೆಯಲ್ಲಿ ನಮಗೆ ನಷ್ಟ ಆದರೆ ಇನ್ನೊಂದು ಬೆಳೆಯಿಂದ ನಮಗೆ ಲಾಭ ಕೂಡ ಬರ್ಬೋದು. ಅದಕ್ಕೋಸ್ಕರ ಒಂದೇ ಕೃಷಿಯನ್ನು ಮಾಡೋದಕ್ಕಿಂತ ಮಿಶ್ರ ಪದ್ಧತಿಯಲ್ಲಿ ನಾವು ಬೆಳೆಯನ್ನು ಬೆಳೆದೇ ಆದರೆ ನಾವು ಕೃಷಿಯಲ್ಲಿ ಇನ್ನೂ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಉದಾಹರಣೆಗೆ ಹೇಳೋದಾದರೆ, ನಾವು ತೊಗರಿ ಬೆಳೆಯಲ್ಲಿ ಸಜ್ಜೆಯನ್ನು ಹಾಕಿದರೆ ಇದು ಸಜ್ಜೆ ಕಡಿಮೆ ಅವಧಿ ಬೆಳೆ, ತೊಗರಿ ದೀರ್ಘಾವಧಿ ಬೆಳೆ. ಹೀಗೆ ನಮಗೆ ಸಜ್ಜೆ ಬೇಗನೆ ಕಟಾವಿಗೆ ಬಂದು ನಮಗೆ ಲಾಭವನ್ನು ತಂದುಕೊಟ್ರೆ, ಅದರ ನಂತರ ಬರುವ ಒಂದು ತೊಗರಿ ಬೆಳೆ ಇನ್ನೂ ಲಾಭವನ್ನು ಕೂಡ ಕೊಡುತ್ತೆ. ಮತ್ತು ನಮ್ಮ ಭೂಮಿಗೂ ಕೂಡ ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಅಂತರ ಬೇಸಾಯ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಮೂರನೇದಾಗಿ ಬಂದ್ಬಿಟ್ಟು ಆಧುನಿಕ ತಂತ್ರಜ್ಞಾನ. ಇವತ್ತಿನ ಒಂದು ಬದಲಾದಂಥ ಜೀವನ ಶೈಲಿಯಲ್ಲಿ ನಮಗೆ ಆಧುನಿಕ ಕೃಷಿ ಯಂತ್ರೋಪಕರಣಗಳ ಬಗ್ಗೆ ನಾವು ನಮ್ಮ ಕೃಷಿಯಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಕೃಷಿ ಭೂಮಿಯಲ್ಲೂ ಕೂಡ ಉತ್ತಮ ಆದಾಯವನ್ನು ಕೂಡ ನಾವು ಮಾಡ್ಬೋದು. ಹೇಗಂತಂದರೆ, ಈಗಿನ ಒಂದು ಆ್ಯಪ್ ಆಗಿರ್ಬೋದು, ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಹೈಬ್ರಿಡ್ ಬೀಜಗಳನ್ನಾಗಿರ್ಬೋದು. ಸೊ ಇವತ್ತಿನ ಒಂದು ಮೊಬೈಲ್ ಯುಗದಲ್ಲಿ ಇಂಟರ್ನೆಟ್ ಬಳಕೆಯಿಂದ ಕೂಡ ನಮ್ಮ ಕೃಷಿ ಪದ್ಧತಿಯನ್ನು ಕೂಡ ನಾವು ಇನ್ನೂ ಹಲವಾರು ರೀತಿಯಿಂದ ನಾವೊಂದು ಉತ್ತಮ ಆದಾಯವನ್ನು ಕೂಡ ನಾವು ಮಾಡ್ಕೋಬೋದು ಸ್ನೇಹಿತರೆ. ಇನ್ನು ನಾಲ್ಕನೇದಾಗಿ ಬಂದ್ಬಿಟ್ಟು ಉತ್ಪನ್ನಗಳ ಪ್ರಕ್ರಿಯೆ, ವ್ಯಾಲ್ಯೂ ಅಡಿಷನ್. ಅಂದರೆ ನಾವು ಯಾವ ಬೆಳೆಯನ್ನು ಬೆಳಿತೀವಿ, ಉದಾಹರಣೆಗೆ ಅಂತಂದರೆ ನಾವು ಮೆಕ್ಕೆಜೋಳನ ಬೆಳಿತೀವಿ ಅಂದರೆ ಆ ಮೆಕ್ಕೆಜೋಳದಿಂದ ಏನೆಲ್ಲ ಮೌಲ್ಯವರ್ಧನೆ ಮಾಡಬಹುದು, ಇದನ್ನು ನಾವು ಫಸ್ಟ್ ತಿಳ್ಕೊಳ್ಬೇಕು. ಆ ಮೆಕ್ಕೆಜೋಳವನ್ನು ಹಾಗೆ ರಾಶಿ ಮಾಡಿ ಮಾರ್ಕೆಟಿಂಗ್ ಮಾಡಿದ್ರೆ ನಮ್ಗೆ ಕಡಿಮೆ ಲಾಭ ಬರುತ್ತೆ. ಅದನ್ನೇ ನಾವು ಮೌಲ್ಯವರ್ಧನೆಯನ್ನು ಮಾಡಿ ಆಹಾರಗಳಿಗೆ, ಪಶು ಆಹಾರಗಳಿಗೆ ಆಹಾರವಾಗಿ ಮಾರಾಟ ಮಾಡಿದರೆ, ಸೈಲೇಜ್ ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ಲಾಭವನ್ನು ಮಾಡ್ಕೋಬೋದು. ನಮ್ಮದೇ ಆದಂಥ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ, ಪ್ಯಾಕೇಜಿಂಗ್ ಮಾಡಿ, ಲೇಬಲಿಂಗ್ ಮಾಡಿ, ಸೊ ಒಳ್ಳೆಯ ಒಂದು ರೀತಿಯಿಂದ ನಾವು ವ್ಯಾಲ್ಯೂ ಅಡಿಷನನ್ನು ಮಾಡಿ ಮಾರುಕಟ್ಟೆಯನ್ನು ಮಾಡಿದರೆ ಇನ್ನೂ ನಮಗೆ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬೋದು ಸ್ನೇಹಿತರು ನಾವು. ಇನ್ನು ನೆಕ್ಸ್ಟ್ ಐದನೇದಾಗಿ ನೋಡೋದಾದರೆ ಮಾರುಕಟ್ಟೆ. ಮಾರುಕಟ್ಟೆ ಅಂತ ಬಂದಾಗ ನಮಗೆ ಇವತ್ತು ಮಾರುಕಟ್ಟೆ ತುಂಬಾ ಡಿಮ್ಯಾಂಡ್ನೂ ಇದೆ ಮತ್ತು ಕಷ್ಟಕರನೂ ಕೂಡ ಇದೆ ಸ್ನೇಹಿತರೆ. ನಮ್ಮ ಬೆಳೆಯನ್ನು ನಾವು ಮಾರುಕಟ್ಟೆಯನ್ನು ಹೇಗೆ ಮಾಡ್ತೀವೋ ಮೊದಲು ನಾವು ನಿರ್ಧಾರ ಮಾಡ್ತಿರ್ಬೇಕು. ನಾವು ನಾವು ಹೊಲದಲ್ಲೇ ಬೆಳೆ ಹಾಕೋಕ್ಕಿಂತ ಮುಂಚೆಗೆ ಆ ಬೆಳೆಯ ಬಗ್ಗೆ ಪರಿಪೂರ್ಣವಾಗಿ ನಾವು ಬೆಳೆಯ ಮಾರಾಟದ ಬಗ್ಗೆಯೂ ಕೂಡ ತಿಳ್ಕೊಂಡಿರ್ಬೇಕು. ಇವಾಗ ನಾವು ಅದೇ ಮೆಕ್ಕೆಜೋಳನ ತಗೊಂಡ್ರೆ ಮೆಕ್ಕೆಜೋಳನ ಬಿತ್ತನೆ ಮಾಡುವಾಗ ಆ ಮೆಕ್ಕೆಜೋಳದ ಮಾರುಕಟ್ಟೆ ಬಗ್ಗೆಯೂ ಕೂಡ ಮೊದಲು ನಾವು ತಿಳುವಳಿಕೆಯನ್ನು ಪಡೆದಿರಬೇಕು. ಅದನ್ನು ಹೇಗೆ ಮಾರ್ಕೆಟ್ ಮಾಡಬೇಕು, ಯಾವ ರೀತಿ ಮಾರುಕಟ್ಟೆ ಮಾಡಬೇಕು, ಅದು ಮಾರುಕಟ್ಟೆ ಎಲ್ಲಿದೆ, ವ್ಯಾಲ್ಯೂ ಅಡಿಷನ್ ಹೇಗೆ ಮಾಡಬೇಕು, ಉಪ ಉತ್ಪನ್ನಗಳನ್ನ ಮಾರುಕಟ್ಟೆ ಎಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ನಾವು ಇದನ್ನೆಲ್ಲ ನಾವು ಸವಿವರವಾಗಿ ತಿಳ್ಕೊಂಡಿರ್ಬೇಕು ಸ್ನೇಹಿತರೆ. ಇವತ್ತಿನ ಕಾಲದಲ್ಲಿ ಮೊಬೈಲ್ ಯುಗದಲ್ಲಿ ನಮಗೆ ವಾಟ್ಸಾಪ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ. ಸೊ ಎಲ್ಲದರಲ್ಲಿಯೂ ಕೂಡ ನಮ್ಮ ಒಂದು ಕೃಷಿಯನ್ನು ನಾವು ಇಲ್ಲಿ ಜನರಿಗೆ ಜಾಹೀರಾತನ್ನು ಕೊಡುತ್ತಾ ನಮ್ಮ ಮಾರುಕಟ್ಟೆಯನ್ನು ನಾವು ಸೃಷ್ಟಿ ಮಾಡ್ಕೊಳ್ಬೇಕು. ಮಾರುಕಟ್ಟೆ ಅನ್ನೋದು ತುಂಬ ದೊಡ್ಡದು ಸಾಗರ ಇದ್ದಂತೆ. ನೀವು ಅದನ್ನು ಹೇಗೆ ಉಪಯೋಗ ಮಾಡ್ಕೊತೀರೋ ಅದರಲ್ಲಿ ಅದು ನಿಮ್ಮ ನಿಮ್ಮ ಒಂದು ಬುದ್ಧಿಮಟ್ಟಕ್ಕೆ ಬಿಟ್ಟಿದ್ದು, ನಿಮ್ಮ ಜ್ಞಾನಕ್ಕೆ ಬಿಟ್ಟಿದ್ದು. ನಿಮ್ಮ ಸಮಯ ಮತ್ತು ಜ್ಞಾನವನ್ನು ಹೇಗೆ ಉಪಯೋಗ ಮಾಡ್ಕೊತೀರೋ ಅದು ಮಾರುಕಟ್ಟೆ ನಿಮಗೆ ಅದರ ಫಲಿತಾಂಶವನ್ನು ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಆರನೇದು ಮಿಕ್ಸ್ಡ್ ಫಾರ್ಮಿಂಗ್. ಅಂದರೆ ಹಿಂದೆ ಮೊದಲೆಲ್ಲ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಕೃಷಿಯ ಜೊತೆಗೆ ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಎರೆಹುಳು ಗೊಬ್ಬರ ಘಟಕ ಆಗಿರ್ಬೋದು, ಜೇನು ಸಾಕಾಣಿಕೆ ಆಗಿರ್ಬೋದು, ಹಲವಾರು ನಾವು ಉಪ ಉತ್ಪನ್ನಗಳನ್ನು ಕೃಷಿಯನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದೇ ಬೆಳೆಯಿಂದ ನಮಗೆ ಸಾಕಷ್ಟು ಹಣ ಸಂಪಾದನೆ ಮಾಡಬಹುದು ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ನಾವು ಒಂದೇ ಎಲ್ಲದನ್ನು ಬಿಟ್ಟು ಒಂದೇ ಬೆಳೆಯನ್ನು ಬೆಳೀತಾ ಇದ್ದೀವಿ. ಅದಕ್ಕೆ ನಮಗೆ ಏನಾಗ್ತಿದೆ ಅಂದರೆ ಇಲ್ಲಿ ಲಾಸ್ ಆಗ್ತಾ ಇದೆ. ಯಾಕಂದರೆ ನಾವು ಒಂದೇ ಬೆಳೆಯನ್ನು ಬೆಳೀತಾ ಇದ್ದೀವಿ, ನಮಗೆ ಮಾರುಕಟ್ಟೆ ನಮ್ಮ ಕೈಯಲ್ಲಿಲ್ಲ. ಹಾಗಾಗಿ ಒಂದೇ ಬೆಳೆಯನ್ನು ಬೆಳೆಯೋದಕ್ಕಿಂತ ಮುಂಚೆ ನೀವು ಮಿಕ್ಸ್ಡ್ ಕೃಷಿಯನ್ನು ಮಾಡಿ. ಸೊ ಸ್ನೇಹಿತರೆ, ನೆಕ್ಸ್ಟ್ ಬಂದ್ಬಿಟ್ಟು ಏಳನೇದು ಶಿಕ್ಷಣ ಮತ್ತು ತರಬೇತಿ. ಇವತ್ತು ನಮ್ಮ ಕೃಷಿಯಲ್ಲಿಯೂ ಕೂಡ ನಮಗೆ ಶಿಕ್ಷಣ ಮತ್ತು ತರಬೇತಿ ಕಲಿಕೆ ಅನ್ನೋದು ಬಹಳ ಇಂಪಾರ್ಟೆಂಟು. ನಮ್ಮ ಕೃಷಿಯ ಬಗ್ಗೆ ನಾವು ದಿನಾನೂ ಕಲಿತಾ ಇರಬೇಕು. ನಮ್ಮ ಕೃಷಿಯಲ್ಲಿ ಹೊಸ ಹೊಸ ವಿಧಾನಗಳು ಯಾವ ಬರ್ತಾ ಇದೆ, ಏನಾಗ್ತಾ ಇದೆ, ಕೃಷಿಯಲ್ಲಿ ಬದಲಾವಣೆ ಏನಾಗ್ತಾ ಇದೆ, ನಾವು ಕೃಷಿಯಲ್ಲಿ ಯಾವ ತರಹದ ಬದಲಾವಣೆಯನ್ನು ಮಾಡ್ಕೊಳ್ಬೋದು, ಇದನ್ನೆಲ್ಲ ಕೂಡ ನಾವು ದಿನಾನೂ ನಾವು ಕಲಿತಾ ಇರಬೇಕು ಸ್ನೇಹಿತರೆ. ಇವತ್ತು ಸಾಕಷ್ಟು ಕೃಷಿ ವಿಜ್ಞಾನ ಕೇಂದ್ರಗಳು ಸಾಕಷ್ಟು ರೈತರಿಗೆ ಕೃಷಿ ತರಬೇತಿಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ನೀವು ತರಬೇತಿಯನ್ನು ಪಡ್ಕೊಂಡು ಇವತ್ತು ವಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲಿ ಸಾಕಷ್ಟು ಮಾಹಿತಿ ಇದೆ. ಆದರೆ ಆದರೂ ನಮ್ಮ ರೈತರಿಗೆ ಮಾಹಿತಿಯ ಕೊರತೆ ಇರೋದ್ರಿಂದ ಇದ್ದು ಇದ್ದಿದ್ದರಿಂದ ನಮ್ಮ ತಮ್ಮ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಹರಸಾಹಸವನ್ನು ಪಡ್ತಾ ಇರ್ತಾರೆ. ಸೊ ಆದಷ್ಟು ನಾನು ಹೇಳ್ತಾ ಇರೋದು, ನಿಮ್ಮ ಕೃಷಿಯಲ್ಲಿ ಜ್ಞಾನದ ಅವಶ್ಯಕತೆ ಬಹಳ ಇದೆ ಸ್ನೇಹಿತರೆ. ನಾವು ಜ್ಞಾನವನ್ನು ಕಲಿತಾ ಇರಬೇಕು, ದಿನಂಪ್ರತಿ ಕೂಡ ನಾವು ಅಪ್ಡೇಟನ್ನು ಆಗ್ತಾ ಇರಬೇಕು. ಏನೆಲ್ಲ ಕೃಷಿಯಲ್ಲಿ ಹೊಸ ಬದಲಾವಣೆಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಇರಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಒಂದು, ನಮ್ಮ ಕೃಷಿಯಲ್ಲಿ ಬಂದಂಥ ಲಾಭದಲ್ಲಿ ನಾವು ನಮ್ಮ ವೃದ್ಧಾಪ್ಯಕ್ಕೆ ಆಗಿರ್ಬೋದು, ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಆಗಿರ್ಬೋದು, ನಮ್ಮ ಆರೋಗ್ಯಕ್ಕೆ ಆಗಿರ್ಬೋದು ಉಳಿತಾಯವನ್ನು ಮಾಡುವುದು. ನಾವು ಯಾರೂ ರೈತರು ಉಳಿತಾಯವನ್ನು ಮಾಡೋಂಗಿಲ್ಲ. ಸೊ ಏನಾಗ್ತದೆ ಅಂದರೆ, ನಾನು ಸಾಕಷ್ಟು ರೈತರನ್ನೆಲ್ಲ ಕೇಳ್ತಾ ಇರ್ತೇನೆ. ಅವ್ರು ಏನು ಹೇಳ್ತಾರೆ, ಇಲ್ಲ ಮಾರಾಯ, ಒಂದು ಲಕ್ಷ ನಮ್ಮ ಮೆಕ್ಕೆಜೋಳ ಎಲ್ಲ ಬಂದಿತ್ತು, ಎಲ್ಲ ಆಳು ಖರ್ಚಾಯಿತು, ಬೀಜ ಗೊಬ್ಬರ ಖರ್ಚಾಯಿತು, ಮಿಷನ್ ಖರ್ಚಾಯಿತು, ಅದು ಖರ್ಚಾಯಿತು, ಫೋನ್ ಬಿಲ್ಲು, ಟಿ ವಿ ಬಿಲ್ಲು, ಮನೆಗೆ ರೇಷನ್ನು, ಮಗ ಮಕ್ಕಳಿಗೆ ಸ್ಕೂಲ್ ಫೀಸು, ಇದೆಲ್ಲ ಆಗುತ್ತೆ. ಆದರೆ ನನಗೆ ಉಳಿತಾಯನೇ ಆಗ್ತಾಯಿಲ್ಲ. ಸೊ ಸ್ನೇಹಿತರೆ, ನಾನು ಹೇಳೋದು ಅದು ಎಲ್ಲ ಕಷ್ಟಗಳು ಇರೋದೇ, ಎಲ್ಲರಿಗೂ ಇರೋದೇ. ಆ ಕಷ್ಟಗಳು ಏನೇ ಇದ್ದರೂ ಕೂಡ ನಿಮ್ಮ ಕೃಷಿಯಲ್ಲಿ ಬಂದಂಥ ಲಾಭದಲ್ಲಿ ಶೇಕಡ ಹತ್ತರಷ್ಟು ನಿಮ್ಮ ಉಳಿತಾಯಕ್ಕಾಗಿ ಎತ್ತಿಡಿ. ಫಸ್ಟ್ ಉಳಿತಾಯ ಮಾಡಿ, ಆ ನಂತರ ಖರ್ಚು ಮಾಡಿ. ಉಳಿತಾಯ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್ ಅಂತಂದರೆ ಪಿ ಪಿ ಎಫ್ ಅಂತ ಒಂದು ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಆಗಿದ್ದು, ಇದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಆಗಿದ್ದು, ಇದು ಇದು ಹದಿನೈದು ವರ್ಷದ ಟರ್ಮ್ ಆಗಿರುತ್ತದೆ. ಇದರಲ್ಲಿ ನೀವು ಒಂದು ವರ್ಷಕ್ಕೆ ಐದುನೂರು ರೂಪಾಯಿಂದ ಹಿಡಿದು ಒಂದೂವರೆ ಲಕ್ಷದವರೆಗೂ ನೀವು ಅಮೌಂಟನ್ನು ತುಂಬಿದರೆ ಹದಿನೈದು ವರ್ಷ ಆದಮೇಲೆ ನಿಮಗೆ ಲಕ್ಷ ಲಕ್ಷಗಟ್ಟಲೆ ನೀವು ಹಣವನ್ನು ನಿಮ್ಮ ಒಂದು ವೃದ್ಧಾಪನ ವೇತನಕ್ಕೆ ನೀವು ಬಳಕೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಏನೇ ಮಾಡಿ ನೀವು ಕೃಷಿಯಲ್ಲಿ ಎಷ್ಟು ಗಳಿಸಿದ್ರು ಕೂಡ ನಿಮ್ಮ ಒಂದು ಉಳಿತಾಯವೇ ಒಂದು ಮಹತ್ವದ ಘಟ್ಟ ಆಗುತ್ತೆ. ನೀವು ಎಷ್ಟೇ ಸಂಪಾದನೆ ಮಾಡಿ ಉಳಿತಾಯವನ್ನು ಮಾಡಿ. ಉಳಿತಾಯ ಮಾಡಿಲ್ಲ ಅಂದರೆ ನಾವು ಕೃಷಿಯಲ್ಲಿ ಆರ್ಥಿಕತೆಯಿಂದ ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ನಮ್ಮ ಕೃಷಿ ಉತ್ತಮವಾಗಿ ಲಾಭದಾಯಕ ಆವಾಗ ಆಗಬೇಕಾಗಿತ್ತಂದರೆ ನಮ್ಮ ಕೃಷಿಯಲ್ಲಿ ಬಂದಂಥ ಲಾಭದಲ್ಲಿ ನಾವು ಉಳಿತಾಯವನ್ನು ಮಾಡಲೇಬೇಕು. ಆದ್ದರಿಂದ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿತಾಯ ಮಾಡೋದಕ್ಕೆ ಪಿ ಪಿ ಎಫ್ ಅನ್ನುವಂಥ ಯೋಜನೆ ಬಗ್ಗೆ ಒಂದು ವಿವರಣೆಯನ್ನು, ಒಂದು ವಿಡಿಯೋವನ್ನು ಮಾಡ್ತೀನಿ. ಎಲ್ಲರೂ ದಯವಿಟ್ಟು ನನ್ನ Agri Startup ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಉದ್ದೇಶ ಇಷ್ಟೇ, ನಮ್ಮ ರೈತರು ತಮ್ಮ ಕೃಷಿಯಲ್ಲಿ ಉತ್ತಮ ಲಾಭವನ್ನು ಪಡೆಯಬೇಕು, ಉತ್ತಮ ಆರ್ಥಿಕ ಸ್ಥಿತಿಯಿಂದ ಜೀವನವನ್ನು ಮಾಡಬೇಕನ್ನೋದು ನನ್ನ ಒಂದು ಉದ್ದೇಶ.